chickaballapura ನಗರಸಭೆ ಅಧ್ಯಕ್ಷರಾದ ಗಜೇಂದ್ರ, ಸಂಸದ ಡಾಕ್ಟರ್ ಕೆ ಸುಧಾಕರ್ ರವರು chickaballapura ನಗರದ ಪ್ರಶಾಂತ ನಗರದಲ್ಲಿ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಗಜೇಂದ್ರ ಕುಟುಂಬ ಪೂಜಾ ಕಾರ್ಯಕ್ರಮ ನಡೆಸಿಕೊಟ್ಟರು. ಇವರೊಂದಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ರವರ ಪತ್ನಿ ಪ್ರೀತಿ ರವರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಈಗ ಸ್ವಾಮಿಯವರಿಗೆ ವರಪರೀಕ್ಷಾ ಕಾರ್ಯಕ್ರಮ ನಡೆಯುತ್ತೆ.
ದಿವಸ ಮಾಘ ಮಾಸದ ಶುಭ ಮಾಸದಂದು ಶ್ರೀ ಭೂನೀಳಾ
ಕಾರ್ಯಕ್ರಮದಲ್ಲಿ ಕೆವಿ ನವೀನ್ ಕಿರಣ್, ಕೆವಿ ನಾಗರಾಜ್, ನಗರಸಭಾ ಸದಸ್ಯ ಯತೀಶ್ ಮತ್ತಿತರರು ಇದ್ದರು.
ವರಾಹ ಅವತಾರವಾಗಿ ಬಂದು ಆ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿ ಭೂದೇವಿಯನ್ನು ತನ್ನ ನಾಸಿಕದ ಸಂಕಲ್ಪವನ್ನು ಸಹ ಮಾಡ್ತೇವೆ. ಈ ರೀತಿಯಾಗಿ ಭೂದೇವಿಯ ರಕ್ಷಣೆಗಾಗಿ ಶ್ರೀಮನ್ನಾರಾಯಣ ಮಾಡ್ದ ಅಂತ ಹೇಳಿದಾಗ ಆ ಸಪ್ತರ್ಷಿಗಳು ಹೇಳ್ತಾರೆ, ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪು ಎಂತಕ್ಕಂಥ ಇನ್ನೊಬ್ಬ ಅಸುರ ಏನ್ ಮಾಡ್ತಾನೆ, ಬಹಳಷ್ಟು ವರಗಳನ್ನು ಕೇಳಿರ್ತಾನೆ. ಮನೆ ಹೊರಗೂ ಸಾವು ಬರಬಾರ್ದು, ಬೆಳಗ್ಗೇನೂ ಸಾವು ಬರಬಾರ್ದು, ಸಂಜೆ ರಾತ್ರಿನೂ ಸಾವು ಬರಬಾರ್ದು, ಯಾವುದೇ ಸಾವು ಬರಬಾರ್ದು ಅಂತ ಹೇಳಿದಾಗ ಇದಕ್ಕೆ ನಾರಾಯಣ ಒಂದು ವಾಮನಾವತಾರವನ್ನು ಏತಕ್ಕಾಗಿ ಮಾಡ್ದ ಅಂತ ಹೇಳಿದಾಗ ಅವರಿಗೆ ಸಾವು ಇರೋದಿಲ್ಲ. ಅವರ ಹೆಸರಲ್ಲಿ ಬಲಿ ಅಂತ ಇದೆ. ಬಲಿ ಅಂತ ಹೇಳಿದ್ರೆ ಮಹಾಬಲಶಾಲಿ ಅಂತ ಹೇಳಿ. ಚಿಕ್ಕ ಹುಡುಗನ ಅಂತ ಹೇಳಿದ್ರೆ ಬಹಳ ತೇಜಸ್ಸಿರ್ತಕ್ಕಂಥ ಒಬ್ಬ ಹುಡುಗ. ಒಬ್ಬ ಪುಟ್ಟ ಮಗು ಬಂದು ನಮ್ಮನ್ನೆಲ್ಲ ಕೇಳಿದ್ರೆ ನಾವು ಕೊಟ್ಬಿಡ್ತೀವಲ್ಲ, ಆ ರೀತಿಯಾಗಿ ದೇವರೇ ಬಂದು ನನಗೆ
ಆಂಜನೇಯ ವರದ ಗೋವಿಂದ, ವರದ ಗೋವಿಂದ. ಸಕಲ ಕಾರ್ಯಾನುಕೂಲತಾಬಲ ಸಿದ್ಧರ್ಥಂ ರಾಜಕೀಯ ಕ್ಷೇತ್ರೇಷು ದಿನೇ ದಿನೇ ಅಭಿವೃದ್ಧಿದಾಬಲ ಸಿದ್ಧರ್ಥಂ ಆರೋಗ್ಯ ಭಾಗ್ಯದಾಬಲ ಸಿದ್ಧರ್ಥಂ ಅಧಿಕಾರ ಅಭಿವೃದ್ಧ್ಯದಾಬಲ ಸಿದ್ಧರ್ಥಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಸಂಪೂರ್ಣ ಅನುಗ್ರಹೇಣ ಸಕಲ ಧನ ಕನಕ ವಸ್ತು ವಾಹನ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿದಾಬಲ ಸಿದ್ಧರ್ಥಂ ಆರೋಗ್ಯ
ಇದು ಮನೆ ಅನ್ಸ್ಕೊಂಡಿದೆ, ನನ್ನಿಂದ ನೀವು ಏನನ್ನು ಮಾಡ್ಬೇಕಾಗಿದೆ ಅಂತ ಹೇಳಿದಾಗ ಆ ಸಪ್ತಋಷಿಗಳು ಹೇಳ್ತಾರೆ, ಹಾಕಿರ್ತಕ್ಕಂತಹ ಶ್ರೀಮನ್ ನಾರಾಯಣನಿಗೆ ನಿನ್ನ ಮಗಳಾಗಿರ್ತಕ್ಕಂತಹ ಲಕ್ಷ್ಮಿಯನ್ನು ಕೊಟ್ಟು ವಿವಾಹ ಮಾಡ್ತಾನಾಗ್ತಾ ಇದೆಯಾ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಒಪ್ಕೊಳ್ತಾನೆ. ಅದೇ ದಿವಸ ರಾತ್ರಿ ಇಲ್ಲ ನಿನ್ನ ದಂಡಕಾರಣ್ಯಕ್ಕೆ ವನವಾಸಕ್ಕೆ ಹೋಗ್ಬೇಕಂತ ಹೇಳಿದಾಗ ಒಂದು ಚೂರು ಕೂಡ ಬೇಸರ ಪಟ್ಕೊಳ್ದೆ ಆ ತಂದೆ ಮಾತನ್ನು ಪರಿಪಾಲನೆ ಮಾಡ್ತಾನೆ. ಇದೇ ರೀತಿ ವಸಿಷ್ಠಸ್ಯ ಜಾಮದಗ್ನಿಸ್ತಥೈವ ಚ ಹಾರಿತ ಕೌಶಿಕ ಕಾಶ್ಯಪಶ್ಚೈವ ಸಪ್ತೈತೆ ಋಷಯಾಸ್ತದಾಹ. ಈ ಸಪ್ತರ್ಷಿಗಳು ಸೇರಿ ಶ್ರೀಮನ್ನಾರಾಯಣನಿಗೆ ಕಲ್ಯಾಣವನ್ನು ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿ ಈ ಪ್ರಪಂಚವೆಲ್ಲ ಪರ್ಯಟನೆ ಮಾಡ್ತಾರೆ. ಒಬ್ಬ ಸಾಮಾನ್ಯ ವರನಿಗೆ ಹುಡುಗಿನ ನೋಡ್ಬೇಕಾದ್ರೆ ತುಂಬಾ ಜಾಗ್ರತೆ ಅಂತ ನೋಡ್ತಕ್ಕ ಮಾಡ್ಬೇಕಾದ್ರೆ ತುಂಬಾ ವಿಚಕ್ಷಣೆಯಾಗಿ ಮಾಡ್ಬೇಕಂತ ಪ್ರಪಂಚ ಎಲ್ಲ ಪರ್ಯಟನೆ ಮಾಡ್ತಾರೆ. ಆಗ ಅವರಿಗೆ ಶ್ರೀ ಮಹಾಲಕ್ಷ್ಮಿಯು ಸಮುದ್ರರಾಜನ ಮಗಳಾಗಿ ಮಹಾಲಕ್ಷ್ಮಿಯಾಗಿ ಅವತರಿಸಿದ್ದಾಳೆ ಅಂತ ಹೇಳಿ ಗೊತ್ತಾದಾಗ ಈ ಸಪ್ತರ್ಷಿ ಹಿರಿಯರಿರ್ತಾರೆ, ಯಾವ ಮನೆಯಲ್ಲಿ ಚಿಕ್ಕ ಮಕ್ಕಳು ಪುಟ್ಟ ಮಕ್ಕಳು ಇರ್ತಾರೆ ಆ ಒಂದು ಮನೆಯನ್ನ ಮನೆ ಅಂತ ಹೇಳ್ತಾರೆ. ಯಾವೊಂದು ಮನೆಯಲ್ಲಿ ವಯಸ್ಸಾದವರು ಇರೋದಿಲ್ಲ, ಚಿಕ್ಕ ಮಕ್ಕಳು ಚಿಕ್ಕ ಪುಟ್ಟ ಮಕ್ಕಳು ಇರೋದಿಲ್ಲ, ಆ ಮನೇನ ಭವನ ಅಂತ ಹೇಳಲ್ಲ. ಅದರಲ್ಲಿ ಬಕಾರ ಲುಪ್ಪಿಯಾಗಿ.